ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಶುಕ್ಲ ಸಪ್ತಮಿ ಆಗಿರ್ತಕ್ಕಂಥದ್ದು ಗುರುವಾರ, ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ. ಪಂಚಾಂಗಕ್ಕೆ ಬಂದಾಗ ವಾರ ಬಂದು ಗುರುವಾರ ಆಗಿರ್ತಕ್ಕಂಥದ್ದು, ತಿಥಿ ಅನ್ನೋದು ಸಪ್ತಮಿ ತಿಥಿ ಆಗಿರ್ತಕ್ಕಂಥದ್ದು, ಸಾಯಂಕಾಲ ಆರು ಐವತ್ತೈದರವರೆಗೂ ಇರ್ತದೆ ಸಪ್ತಮಿ ತಿಥಿ. ಅದೇ ರೀತಿಯಲ್ಲಿ ನಕ್ಷತ್ರ ಧನಿಷ್ಠ ನಕ್ಷತ್ರ ಆಗಿರ್ತದೆ. ಯೋಗ ಬಂದು ಧ್ರುವ ಆಗಿರ್ತದೆ, ಕರ್ಣ ಗರ್ಜೆ ಆಗಿರ್ತಕ್ಕಂಥದ್ದು. ಇದು ಈ ದಿನದ ಪಂಚಾಂಗ ವಿಶೇಷ ಆಗಿರ್ತಕ್ಕಂಥದ್ದು. ಆದ್ಮೇಲೆ ಅಲ್ಲಿಂದ ದ್ವಾದಶ ರಾಶಿಗಳ ದಿನ ಭವಿಷ್ಯಕ್ಕೆ ಬಂದಾಗ ಮೇಷರಾಶಿಯವರಿಗೆ ಉತ್ತಮವಾದ ದಿನ, ಎಲ್ಲ ಕ್ಷೇತ್ರಗಳಲ್ಲಿ ಶುಭಕರ. ನೇಕಾರರಿಗೆ ಬಹಳ ಒಳ್ಳೆಯ ದಿನ ಇವತ್ತು. ಈ ಮೆಡಿಕಲ್ ಸ್ಟೋರ್ಸ್ ಇಟ್ಟಿರ್ತಕ್ಕಂಥವ್ರಿಗೆ ಒಳ್ಳೆ ವ್ಯಾಪಾರ ಆಗ್ತಕ್ಕಂಥದ್ದು. ಈ ದಿನ ಔಷಧ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಶುಭ ಇರ್ತದೆ. ಸಾಯೀಶ್ವರ ವಿದ್ಮಹೇ ಸತ್ಯದೇವಾಗದಿ ಮೇ ತನ್ನ ಸರ್ವ ಪ್ರಚೋದಿ ಅಂತೇಳಿ ಸತ್ಯಸಾಯಿ ಬಾಬಾ ಅವ್ರನ್ನ ಧ್ಯಾನ ಮಾಡಿ ನಿಮಗೆ ಗುರುಕರಣೆ ಸಿಗ್ತದೆ. ಎರಡು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮತ್ಮೇಲೆ ವೃಷಭ ರಾಶಿಗೆ ಬಂದಾಗ ಈ ವೃಷಭ ರಾಶಿಯವ್ರಿಗೆ ಇವತ್ತೇನಪ್ಪ ಅಂದರೆ ಏನೇ ಏನು ಮಾಡಿ ಯಾವುದೇ ವ್ಯಾಪಾರ ಮಾಡಲಿ, ವ್ಯವಹಾರ ಮಾಡಲಿ ಶುಭಕರವಾಗಿರ್ತದೆ. ಹೊಸ ಹೊಸ ವ್ಯವಹಾರಗಳಲ್ಲಿ ಲಾಭದಾಯಕವಾಗಿರ್ತದೆ. ಈ ಶುಂಠಿ, ಆಲೂಗಡ್ಡೆ, ಈರುಳ್ಳಿ ಈ ಬೆಳೆಗಾರರಿಗೆ ಸ್ವಲ್ಪ ಮಿಶ್ರ ಫಲ ಬರ್ತದೆ ಇವತ್ತು. ಬೆಲೆಯಲ್ಲಿ ಏರಿಕೆ ಕಂಡು ಬರ್ತದೆ. ಈ ತರಕಾರಿ ವ್ಯಾಪಾರಿಗಳಿಗೆ, ಹೂವು ಮಾಡ್ತಕ್ಕಂಥವ್ರುಗಳ ವ್ಯಾಪಾರ ಆಗ್ತದೆ. ದಕ್ಷಿಣಾಮೂರ್ತಿ ಆಗಿರ್ತಕ್ಕಂತಹ ಪರಮೇಶ್ವರನ ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಅದೇ ರೀತಿಯಲ್ಲಿ ನೀಲಿ ಅದೃಷ್ಟ ಬಣ್ಣ ಆಗಿರ್ತದೆ. ಆದ್ಮೇಲೆ ಅಲ್ಲಿ ನಾ ಮಿಥುನ ರಾಶಿಗೆ ಬಂದಾಗ ದೈಹಿಕವಾಗಿ ಮಾನಸಿಕವಾಗಿ ಶುಭಕರವಾಗಿರ್ತಕ್ಕಂಥ ದಿನ. ಎಲ್ಲ ಕಾರ್ಯಗಳಲ್ಲಿ ಪ್ರಗತಿ ಇರ್ತದೆ. ಎಲ್ಲ ರೀತಿಯ ವ್ಯವಹಾರಗಳಿಗೆ, ವ್ಯವಹಾರಸ್ಥರಿಗೆ, ವ್ಯಾಪಾರಸ್ಥರಿಗೆ, ರೈತರಿಗೆ, ಎಲ್ಲರಿಗೂ ಈ ಹೈನುಗಾರಿಕೆ ಮಾಡ್ತಕ್ಕಂಥವ್ರಿಗೆ ಶುಭಕರವಾದ ದಿನ ಆಗಿರ್ತದೆ. ಈ ರಸಗೊಬ್ಬರಗಳು, ಕ್ರಿಮಿನಾಶಕಗಳು ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ದಿನ. ದತ್ತಾತ್ರೇಯನ ಸ್ಮರಣೆ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ನೋಡಿ, ಆರೋಗ್ಯದ ಸಮಸ್ಯೆ ಕರ್ಕಾಟಕ ರಾಶಿಯವರಿಗೆ ಇವತ್ತು. ದೂರದ ಪ್ರಯಾಣ, ಧನ ನಷ್ಟ, ಉದ್ಯೋಗದಲ್ಲಿ ಹಿನ್ನಡೆ, ರೈತರಿಗೆ ಸೌಲಭ್ಯದ ಕೊರತೆ ಆಗ್ತಕ್ಕಂಥದ್ದು ಈ ದಿನ. ಕೆಲಸಗಾರ ಸಿಗದೆ ಇರ್ತಕ್ಕಂಥದ್ದು, ಉಪಕರಣಗಳು ಸಿಗದೆ ಇರ್ತಕ್ಕಂಥದ್ದು, ಇಂಥ ತಾಪತ್ರೆಗಳು ಬರ್ತದೆ. ನೀವು ಈ ದಿನ ಏನಪ್ಪ ಮಾಡಬೇಕಂದ್ರೆ ಗುರು ರಾಘವೇಂದ್ರನ ಧ್ಯಾನ ಮಾಡಿ, ನಿಮಗೆ ಒಳ್ಳೆಯದಾಗ್ತದೆ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ ಆಗ್ತದೆ. ಆದ್ಮೇಲೆ ಅಲ್ಲಿಂದ ಸಿಂಹರಾಶಿಗೆ ಬಂದಾಗ ಈ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಹಣಕಾಸು ನಿರ್ವಹಣೆಯಲ್ಲಿ ವ್ಯತ್ಯಯ, ಮಾನಸಿಕ ಒತ್ತಡಗಳು, ಮಕ್ಕಳಿಂದ ಶುಭಕರವಾದ ಸುದ್ದಿ ಕೇಳ್ತೀರಿ. ರೇಷ್ಮೆ ಬೆಳೆಗಾರರು, ಈ ಜೇನು ಸಾಕಣೆ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದು. ವೈದ್ಯ ವೃತ್ತಿ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಪ್ರಾಕ್ಟೀಸ್ ಆಗ್ತದೆ. ಸಾಯಿ ಸ್ಮರಣೆ ಮಾಡಿ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟದ ಬಣ್ಣ ಆಗಿರ್ತದೆ. ಅಲ್ಲಿಂದ ಕನ್ಯಾ ರಾಶಿಯವರಿಗೆ ಬಂದಾಗ ಈ ಕನ್ಯಾ ರಾಶಿಯವರಿಗೆ ಈ ದಿನ ಪ್ರಮುಖ ಕೆಲಸಗಳಲ್ಲಿ ಸಂಗಾತಿಯ ಸಹಕಾರ, ನಿಮ್ಮ ಹೆಂಗಸರು ನಿಮ್ಮ ಸಂಗಾತಿಗಳು ಇವತ್ತು ನಿಮಗೆ ನೀವು ಮಾಡ್ತಕ್ಕಂಥ ಉತ್ತಮ ಕೆಲಸಗಳಿಗೆ ಸಹಕಾರ ಮಾಡ್ತಾರೆ. ಈ ಮಹಿಳಾ ಕಾರ್ಯಕರ್ತರಿಗೆ, ಮಹಿಳಾ ಕಾರ್ಮಿಕರಿಗೆ ಶುಭಕರವಾದ ದಿನ ಆಗಿರ್ತದೆ. ಅದರಲ್ಲಿ ಸ್ವ ಉದ್ಯೋಗ ಮಾಡ್ತಕ್ಕಂಥವ್ರು ಅಂದರೆ ಮೆಣಸಿನ ಪುಡಿ ಚಟ್ನಿ ಮಾಡ್ತಕ್ಕಂಥವ್ರು, ಮನೆ ಗೃಹ ಬಳಕೆ ವಸ್ತುಗಳು ಮಾಡ್ತಕ್ಕಂಥವ್ರಿಗೆಲ್ಲ ಶುಭಕರವಾಗಿರ್ತದೆ. ಈ ಸಿದ್ಧಪಡಿಸಿರ್ತಕ್ಕಂಥ ವಸ್ತುಗಳು ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಲಾಭದ ಇರ್ತದೆ. ನೀವು ಸದ್ಗುರುಗಳಾಗಿರ್ತಕ್ಕಂತಹ ಬ್ರಹ್ಮಚೈತನ್ಯರನ್ನ ಧ್ಯಾನ ಮಾಡಿ. ಏಳು ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಅಲ್ಲಿಂದ ತುಲಾರಾಶಿಗೆ ಬಂದಾಗ ಆರ್ಥಿಕವಾಗ ಅಭಿವೃದ್ಧಿ, ಸಾಲಗಳ ತೀರ್ವಳಿ. ನೋಡಿ, ಹಲವಾರು ಸಾಲಗಳು ಇವತ್ತು ತೀರುವಳಿ ಆಗ್ತದೆ. ನಿರ್ವಿಘ್ನವಾಗಿ ಎಲ್ಲ ಕಾರ್ಯಗಳು ಸಂಪನ್ನ. ರೈತರಿಗೆ, ರೈತ ಕಾರ್ಮಿಕರಿಗೆ ಶುಭಕರವಾದ ದಿನ. ಅದು ಶಿಕ್ಷಕರಿಗೆ ಮಾತ್ರ ಹೊಸ ಹೊಸ ಮಾರ್ಗದರ್ಶನ ಸಿಗ್ತದೆ, ಅದರಿಂದ ಒಳ್ಳೆಯದಾಗ್ತದೆ. ಹಾಲಿನ ಉತ್ಪನ್ನಗಳಿಗೆ ಒಳ್ಳೆ ಬೇಡಿಕೆ ಇರ್ತದೆ. ಗುರು ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಅದೇ ರೀತಿಯಲ್ಲಿ ಕಪ್ಪು ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಆದ್ಮೇಲೆ ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಉದ್ಯೋಗ ಕ್ಷೇತ್ರದಲ್ಲಿ ಒತ್ತಡಗಳು, ಟೆನ್ಷನ್ಸ್, ಇವತ್ತು ಸಿಕ್ಕಾಪಟ್ಟೆ ಟೆನ್ಷನ್ ಇರ್ತದೆ ನಿಮ್ಮ ಕೆಲಸದಲ್ಲಿ, ಗೊಂದಲಗಳು, ಇವತ್ತು ದಿನವೆಲ್ಲ ಗೊಂದಲಮಯವಾಗಿರ್ತಕ್ಕಂಥದ್ದು. ಮನೆಯಲ್ಲಿ ಮಾತ್ರ ಸುಖಕರವಾದ ವಾತಾವರಣ ಇರ್ತದೆ. ಈ ಕಟ್ಟಡ ಕಾರ್ಮಿಕರಿಗೆ, ಏನು ಕಟ್ಟಡದ ಕಾರ್ಮಿಕರಿಗೆ ಮಾಡಿರ್ತಕ್ಕಂಥ ಮೇಸ್ತ್ರಿಗಳಿಗೆ ಮತ್ತು ಕಾಂಟ್ರಾಕ್ಟರ್ಗಳಿಗೆ ಶುಭಕರವಾದ ದಿನ. ಈ ದ್ರಾಕ್ಷಿ ಬೆಳೆಗಾರರಿಗೆ ಇವತ್ತು ಶುಭಕರವಾದ ಮಾರ್ಗದರ್ಶನ ಸಿಗ್ತದೆ. ವೈದ್ಯ ವೃತ್ತಿ ಮಾಡ್ತಕ್ಕಂಥ ಡಾಕ್ಟರ್ಗಳು ಇವತ್ತು ಒಳ್ಳೆಯ ಪ್ರಾಕ್ಟೀಸ್ ಮಾಡಿಕೊಡ್ತಾರೆ. ಏನು ಜಗದೋದ್ಧಾರನಾಗಿರ್ತಕ್ಕಂಥ ಕೃಷ್ಣನು, ಕೃಷ್ಣನ್ ಒಂದೇ ಜಗದ್ಗುರುಂ, ಆ ಜಗದ್ಗುರುವಾಗಿರ್ತಕ್ಕಂಥ ಕೃಷ್ಣನ ಧ್ಯಾನ ಮಾಡಿ ನಿಮಗೆಲ್ಲ ಒಳ್ಳೆಯದಾಗ್ತದೆ. ಆರು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟದ ಬಣ್ಣ ಆಗಿರುತ್ತೆ. ಆದ್ಮೇಲೆ ಅಲ್ಲಿಂದ ಧನುಸ್ ರಾಶಿಗೆ ಬಂದಾಗ ಈ ಧನುಸ್ ರಾಶಿಯವ್ರಿಗೆ ಇವತ್ತ ಈ ಕೋಳಿ ಸಾಗಾಣಿಕೆ ಮಾಡ್ತಕ್ಕಂಥವ್ರು ಮತ್ತು ಕುರಿ ಸಾಗಾಣಿಕೆ ಮಾಡ್ತಕ್ಕಂಥವ್ರು ಅವರಿಗೆ ಉತ್ತಮವಾದ ಕಾರ್ಯಪ್ರಗತಿ ಇರ್ತದೆ. ಆರೋಗ್ಯದಲ್ಲಿ ಚೇತರಿಕೆ ಇರ್ತದೆ. ರೈತರಿಗೆ ಶುಭ ಇರ್ತದೆ. ಈ ಸರ್ಕಾರಿ ನೌಕರರಿಗೆ, ಅಧಿಕಾರಿಗಳಿಗೆ ಶುಭಕರವಾದ ದಿನ ಆಗಿರ್ತಕ್ಕಂಥದ್ದು ಈ ದಿನ. ನೀವು ಈ ದಿನ ವೀರಭದ್ರನ ಸ್ನಾನ ಮಾಡಿ ವೀರಭದ್ರ ಸ್ವಾಮಿನ ಧ್ಯಾನ ಮಾಡಿದ್ರೆ ನಿಮಗೆ ಬಹಳ ಒಳ್ಳೆಯದಾಗ್ತದೆ. ವೀರಭದ್ರನ ಕೃಪೆಯಿಂದ ನಿಮಗೆ ಹಲವು ಗ್ರಹದೋಷಗಳ ನಿವಾರಣೆ ಆಗ್ತದೆ. ಇವತ್ತು ಈ ಬಿತ್ತನೆ ಬೀಜ ಮಾಡ್ತಕ್ಕಂಥವರು, ರಸಗೊಬ್ಬರ ಮಾಡ್ತಕ್ಕಂಥವ್ರು ಲಾಭ ಸಂಪಾದಿಸ್ತಾರೆ. ಎಂಟು ಅಂದರೆ ವೀರಭದ್ರ ಸ್ವಾಮಿಗೆ ಸಂಬಂಧಿಸಿರ್ತಕ್ಕಂಥ ಸಂಖ್ಯೆ ಅದು ಎಂಟು. ಇವತ್ತು ನಿಮ್ಮ ಲಾಭದಾಯಕ ಸಂಖ್ಯೆ. ಈಶಾನ್ಯ ದಿಕ್ಕು ನಿಮಗೆ ಏನೋ ಉತ್ತಮವಾದ ದಿಕ್ಕು ಕಿತ್ತಳೆಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಆರೋಗ್ಯ ಸಮಸ್ಯೆಯಿಂದ ಕಾರ್ಯನಿಧಾನ, ಅಧಿಕವಾಗತಕ್ಕಂಥ ಸಮಸ್ಯೆಗಳು, ದೈವ ಕಾರ್ಯಗಳನ್ನ ನಡೆಸಬೇಕು ಅಂತ ಒಂದು ಮನಸ್ಸಲ್ಲಿ ಅನಿಸ್ತಾ ಇರ್ತದೆ, ಆದರೆ ಆಗೋದಿಲ್ಲ. ಈ ಪುರೋಹಿತರಿಗೆ, ಅರ್ಚಕರಿಗೆ, ಆಗಮಿಕರಿಗೆ ಶುಭಕರವಾದ ದಿನ ಆಗಿರ್ತದೆ. ಹೈನುಗಾರಿಕೆಯವರಿಗೆ ಶುಭ ಇರ್ತದೆ. ಪುಸ್ತಕ, ಪೆನ್ನು ಇಂಥದ್ದು ಮರ್ತಕ್ಕಂಥ ಅಂಗಡಿಗಳಲ್ಲಿ ಒಳ್ಳೆ ವ್ಯಾಪಾರ ಆಗ್ತದೆ. ಗುರುಸ್ಮರಣೆ ಮಾಡಿ. ಎರಡು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ವ್ಯಾಪಾರ ವ್ಯವಹಾರಗಳಲ್ಲಿ ಶ್ರಮಕ್ಕೆ ತಕ್ಕ ಫಲ. ಈ ಛಾಯಾಗ್ರಾಹಕರಿಗೆ ಶುಭ ದಿನ. ಈ ಕಂಪ್ಯೂಟರ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥವರು, ಬ್ರೌಸಿಂಗ್ ಮಾಡ್ತಕ್ಕಂಥವ್ರಿಗೆ ಬಹಳ ಶುಭಕರವಾದ ದಿನ. ಹೈನುಗಾರಿಕೆ, ತೋಟಗಾರಿಕೆ ಕೆಲಸಗಳಲ್ಲಿ ಬಹಳ ಉತ್ತಮವಾದ ಕಾರ್ಯಪ್ರಜ್ಞೆ ಸಿಕ್ಕತ್ತೆ ಇವತ್ತು. ಈ ಪ್ರಾವಿಷನ್ ಸ್ಟೋರ್ಸ್ ಇಟ್ಟಿರ್ತಕ್ಕಂಥವ್ರಿಗೆ ಒಳ್ಳೆ ವ್ಯಾಪಾರ ಆಗುತ್ತೆ. ನೀವು ಸಹ ಗುರು ಧ್ಯಾನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿದೆ. ಅಲ್ಲಿಂದ ಮೀನರಾಶಿಗೆ ಬಂದಾಗ ಇಲ್ಲಿ ನೋಡಿ, ಕುಟುಂಬದಲ್ಲಿ ಶುಭ ಚಿಂತನೆ, ಕುಟುಂಬ ಕುಟುಂಬದಲ್ಲಿ ಯಾವುದಾದ್ರೂ ಒಳ್ಳೆ ಶುಭ ಕಾರ್ಯ ಮಾಡಬೇಕಂತ ಇವತ್ತೆಲ್ಲ ಯೋಚನೆ ಮಾಡ್ತೀರಿ ಯಾರು ಮೀನರಾಶಿಯವರು. ಈ ತರಕಾರಿ ಬೆಳೆಗಾರರಿಗೆ ಶುಭ ಸುದ್ದಿ, ನ್ಯಾಯವಾದಿಗಳಿಗೆ ಶುಭಕರವಾದ ದಿನ, ಕಬ್ಬಿನ ಬೆಳೆಗಾರರಿಗೆ ಒಳ್ಳೆಯ ಮಾರ್ಗದರ್ಶನ ಸಿಗ್ತದೆ. ಏನೋ ಕಬ್ಬು ಬೆಳೆಗಾರರಿಗೆ ಅದಕ್ಕೆ ಸಂಬಂಧಿಸಿರ್ತಕ್ಕಂಥ ವ್ಯವಸಾಯ ಇಲಾಖೆಗಳಿಂದ ಒಳ್ಳೆಯ ಮಾರ್ಗದರ್ಶನ ಸಿಗ್ತದೆ. ವಿದ್ಯಾರ್ಥಿಗಳಿಗೆ ಶುಭಕರವಾದ ದಿನ. ಈ ಪ್ರಾವಿಷನ್ ಸ್ಟೋರ್ಸ್ ಇಟ್ಟಿರ್ತಕ್ಕಂಥವ್ರಿಗೆ ಉತ್ತಮವಾದ ವ್ಯಾಪಾರ ಆಗುತ್ತದೆ. ಜಗದ್ಗುರುವಾಗಿರ್ತಕ್ಕಂಥ ಕೃಷ್ಣ ಪರಮಾತ್ಮನ ಧ್ಯಾನ ಮಾಡಿ. ಆರು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರುತ್ತೆ. ಆತ್ಮೀಯರೇ, ಈ ದಿನದ ದ್ವಾದಶ ರಾಶಿಗಳ ದಿನ ಭವಿಷ್ಯ ಇದು. ಆತ್ಮೀಯರೇ, ನಿಮಗೆಲ್ಲರಿಗೂ ಗುರುಗಳ ದಯದಿಂದ ಈ ದಿನ ನಿಮ್ಮ ವ್ಯಾಪಾರ ವ್ಯವಹಾರಗಳು ತೊಡಕುಗಳಿಲ್ಲದೆ ನಡೀಲಿ ಅಂತ ದೇವರನ್ನು ಸ್ಮರಿಸುತ್ತಾ ಈ ದಿನದ ಕಾರ್ಯಕ್ರಮ ಬರ್ತಫ್ ಮಾಡ್ತಾ ಇದ್ದೀವಿ. ನೀವು ನಮ್ಮ ಕಾರ್ಯಕ್ರಮವನ್ನು ದಿನಾಗಲೂ ನೋಡ್ತೀರಿ, ಆಲಿಸ್ತೀರಿ. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಇದರ ಬಗ್ಗೆ ತಿಳಿಸಿ ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡುತ್ತಾ ಈ ದಿನದ ಕಾರ್ಯಕ್ರಮ ಬರ್ತಪ್ ಮಾಡ್ತಾ ಇದ್ದೀವಿ. ಜೈ ಶ್ರೀರಾಮ್.